ಇದೇನಾ ಮನೆ? ಹೌದು ಸರ್. ನೀವೆಲ್ಲ ಇಲ್ಲೇ ಇರ್ರಿ, ನಾನೊಬ್ಬನೇ ಒಳಗಡೆ ಹೋಗ್ತೀನಿ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ವಿಷಲ್ ಹಾಕ್ತೀನಿ, ಆಗ ನೀವೆಲ್ಲ ಬಂದ್ಬಿಡಿ. ಓಕೆ?
ಯಾಕೆ ಒಳಗಡೆ ನುಗ್ತಾ ಇದ್ದೀರಾ?
ಸ್ವಲ್ಪ ಕೆಲಸ ಇದೆ.
ಲೋ ಭೈರವ, ಯಾರ ಅವನು?
ನಿಮ್ಮ ಸೆಕ್ರೆಟರಿ ನೋಡ್ಬೇಕಪ್ಪ.
ಅವರು ತುಂಬಾ ಕೆಲಸದಲ್ಲಿದ್ದಾರೆ, ಯಾರು ಒಳಗಡೆ ತೊಂದರೆ ಕೊಡೋಗಿಲ್ಲ.
ನಾನೇ ಡ್ಯೂಟಿ ಮೇಲೆ ಬಂದಿದ್ದೀನಿ, ಅವ್ರನ್ನ ನೋಡದೆ ಹಾಗೆ ಹೋಗಕ್ ಸಾಧ್ಯವಿಲ್ಲ.
ಕಳ್ಳನೋ ಕೊಲೆಗಾಡ್ತಾನೋ? ಇಷ್ಟೊತ್ತಿನಲ್ಲಿ ಒಳಗ್ ನುಗ್ಗಿ ಗಲಾಟೆ ಮಾಡ್ತಾ ಇರೋನು. ಪೊಲೀಸಿಗೆ ಫೋನ್ ಮಾಡಿ ಅರೆಸ್ಟ್ ಮಾಡ್ತೀನಿ ಅಂತ ಹೇಳು.
ಅಷ್ಟು ತೊಂದರೆ ಯಾಕೆ ತಗೊಳ್ತೀರಾ? ನಿಮ್ಮೆದುರಿಗೆ ನಿಂತಿದ್ದೀನಿ. Crime branch sub inspector Ashok.
ನೀನ್ ಸಬ್ ಇನ್ಸ್ಪೆಕ್ಟ್ರಾ? ಕೆಲ್ಸಕ್ಕೆ ಸೇರಿ ಎಷ್ಟು ದಿವಸ ಆಯ್ತು ನನ್ ರಾಜ?
ಹ್ಮ್
ಅರ್ಧರಾತ್ರಿಯಲ್ಲಿ ನಮ್ ಸಮಾಜದೊಳಗಡೆ ಟ್ರೆಸ್ ಪಾಸ್ ಮಾಡಿ ಗಲಾಟೆ ಮಾಡಿದೆ ಅಂತ I G ಪಿಗೆ ಕಂಪ್ಲೇಂಟ್ ಮಾಡಿ ನಿನ್ನ ಕೆಲಸದಿಂದ ಡಿಸ್ಮಿಸ್ ಮಾಡಿಸ್ತೀನಿ.
ನಾನು ಕಾಲೇಜಿಂದ ಬಂದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ ಆಗ್ಲಿಲ್ಲ. ಕಾನ್ಸ್ಟೇಬಲ್ ಆಗಿ, ದಫೇದಾರ್ ಆಗಿ, ಧೈರ್ಯವಾಗಿ, ಧರ್ಮವಾಗಿ, ಸತ್ಯವಾಗಿ ಕೆಲಸ ಮಾಡಿ ಪ್ರಮೋಷನ್ ಆಗಿ ಈಗ ಸಬ್ ಇನ್ಸ್ಪೆಕ್ಟರ್ ಆಗಿರೋದು. ಯಾವ ಲಾ ಪ್ರಕಾರ ಯಾವ ಕೆಲಸ ಮಾಡ್ಬೇಕು ಅನ್ನೋ ಅನುಭವ ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಸರ್ಚ್ ವಾರೆಂಟ್ ಇಟ್ಕೊಂಡೇ ಒಳಗೆ ಬಂದಿರೋದು.
ಸರ್ಚ್
ಎಸ್, ಓದ್ ನೋಡಿ, ಸೈನ್ ಹಾಕಿ.
ಈ ಅನಾಥ ವನಿತಾ ಸೇವಾ ಸಮಾಜದಲ್ಲಿ ಸರ್ಚ್ ಮಾಡಕ್ಕೇನಿದೆ?
ಹ್ಮ್ ಸರ್ಚ್ ಮಾಡಿದ್ಮೇಲೆ ಹೇಳ್ತೀನಿ.
ಮಾಡ್ಕೊಳ್ಳಿ.
ಹ್ಮ್
ಸಮಾಜನೆಲ್ಲ ಸರ್ಚ್ ಮಾಡಿ ತುಂಬಾ ದಂಡಿದ್ದೀರ.
ಆ ರೂಮಿನ ಬೀಗ ತೆಗೀರಿ.
ರೂಮನ್ ಬೀಗದ ಕೈ ಮ್ಯಾನೇಜರ್ ಹತ್ರ ಇದೆ, ನನ್ನ ಹತ್ರ ಇಲ್ಲ.
ಹ್ಮ್ ಹ್ಮ್ ರೂಮ್ ಬೀಗ ಒಡೆದ ಒಳಗಡೆ ಏನಿದೆ ಅಂತ ನಾನು ಸರ್ಚ್ ಮಾಡ್ತೀನಿ.
ನಾನು ಅಂತವಳಲ್ಲ, ನನ್ ಕೆಡಿಸ್ಬೇಡಿ, ನನ್ ಕೆಡಿಸ್ಬೇಡಿ.
ನಾನು ಆ ಕೆಲ್ಸಕ್ಕೆ ಬಂದವನು ಅಲ್ಲ, ನಾನು ಅಂಥವನು ಅಲ್ಲ. ನೀನ್ ಯಾಕೆ ಒಳಗಡೆ ಬೋಲ್ಟ್ ಹಾಕೊಂಡಿದ್ದೆ? ಅವ್ರು ಯಾಕೆ ಹೊರಗಡೆ ಬೀಗ ಹಾಕಿದ್ರು?
ನಾನಿಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ ಅವ್ರು ಹೊರಗಡೆ ಬೀಗ ಹಾಕಿದ್ದಾರೆ. ಒಳಗಡೆ ಬರೋಕೆ ಯಾರಿಗೂ ಅವಕಾಶ ಕೊಡ್ಬಾರ್ದು ಅಂತ ನಾನ್ ಬೋಲ್ಟ್ ಹಾಕೊಂಡಿದ್ದೀನಿ.
ಏನು ಭಯಪಡಬೇಡ, ನೀನು ನನ್ನ ತಂಗಿ ಸಮಾನ. ಈಗ ನನ್ನ ಮುಂದೆ ಹೇಳಿದ್ದೆಲ್ಲ ಸತ್ಯ ತಾನೆ?
ದೇವರವನೊಬ್ನಿದ್ರೆ ಅವನಾಣೆಗೂ ಸತ್ಯ.
ಹ್ಮ್, ಇದನ್ನೆಲ್ಲ ಕೋರ್ಟಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ತೀಯಮ್ಮ?
ಹೇಳ್ತೀನಿ. ನನ್ ಹಾಗೆ ಎಷ್ಟೋ ಜನ ಹುಡುಗಿಯರ್ನ ಹಾಳು ಮಾಡಿದ್ದಾರೆ ಅಂತಲೂ ಹೇಳ್ತೀನಿ.
ಹ್ಮ್, ಸರಿ ನಡಿ.
ಅವ್ರು ನನ್ನ
ನೀನೇನು ಭಯಪಡಬೇಡಮ್ಮ, ನಾನಿದ್ದೀನಿ, ನಡಿ. ಹ್ಮ್, ಈ ಅನಾಥ ವನಿತಾ ಸೇವಾ ಸಮಾಜದಲ್ಲಿ ಸರ್ಚ್ ಮಾಡೋದಕ್ಕೆ ಏನಿದೆ ಅಂತ ಕೇಳಿದೆಯಲ್ಲ, ಇಂಥ ಅನಾಥರಿಗೆ ನಾಥಗಳ ಜೊತೆ ಮಾಡದೆ ನಿನ್ ಕೆಲಸ ಏನು?
ಎಷ್ಟು ದಿವಸ ಇದು ಕೊಡ್ತಾ ಇದ್ವಿ, ಇದು ಬೇಕಾ ಇದು ಬೇಕಾ?
ನಿನಗೆ ಇದು ಬೇಕು ಇದು ಬೇಕು, ಇಂಥ ಲಂಚ ಕೈ ಚಾಚೋ ನಾಯಿನೂ ಅಲ್ಲ, ಚಾಕು ಹೆದರೋ ಹೇಳಿ ಅಲ್ಲ. ತಗೊಂಡಾಗ ಲಾಕಪ್ನಲ್ಲಿ ದೊಡ್ಡ ಗ್ಯಾಂಗ್ ಸಿಕ್ತ.
ಹಲೋ, ಹಾ ಡಾಕ್ಟರ್ ಮನೆನೇ, ಮಲಗಿದ್ದಾರೆ. ಏನು ತುಂಬಾ ಅರ್ಜೆಂಟೇನು? ಸರಿ ಎಬ್ಬಿಸ್ತೀನಿ. ಹಾ, ಎಲ್ಲಿ ಕಳಿಸ್ಬೇಕು? ಓಕೆ. ರೀ ಫೋನ್ ಬಂದಿದೆ.
ಯಾರದ್ದೇ ಫೋನು?
ಹ್ಮ್, ನಿಮ್ಮ ಆಸ್ಪತ್ರೆಯಿಂದ ಯಾರೋ ಹುಡುಗಿನ ಮರ್ಡರ್ ಮಾಡಿದಾರಂತೆ, ಅವಳು ತುಂಬಾ ಸೀರಿಯಸ್ ಆಗಿದ್ದಾಳಂತೆ, ನೀವು ಹೋಗಿ ಅಟೆಂಡ್ ಮಾಡ್ಬೇಕಂತೆ.
ಈ ಹುಡುಗಿಯರೆಲ್ಲ ಯಾಕೆ ಇಷ್ಟು ರಾತ್ರಿಲಿ ಮರ್ಡರ್ ಆಗ್ತಾರೋ?
ಮಾತ್ ಸಾಕು, ಎದ್ದೇಳ್ರಿ.
ಇಷ್ಟು ಸ್ವರ್ಗದಲ್ಲಿ ಹಾಯಾಗಿದ್ನಲ್ಲೇ.
ಹ್ಮ್ ಹ್ಮ್ ಈಗ ಹೋಗಿ ಸ್ವಲ್ಪ ನರ್ಕಾನ ನೋಡ್ಕೊಂಡ್ ಬನ್ನಿ. ರೀ ಹೇಳ್ರಿ, ನೀವು ಡಾಕ್ಟ್ರು, ಮೊದ್ಲು ಕೆಲಸ ನೋಡಿ ಹೇಳಿ ಮೇಲೆ. ಹ್ಮ್
ಅಪ್ಪಣೆ ಅಮ್ಮವ್ರೆ.
ನೀವು ಊರ್ಗೆ ದೊಡ್ಡ ಪುಡಾರಿ, ಬೇಕಾದಷ್ಟು ಇನ್ಫ್ಲೂಯೆನ್ಸ್ ಇದೆ ಅಂತ ಹೇಳ್ತಾ ಇದ್ರಲ್ಲ, ತೋರ್ಸಿ ಈಗ ಅದನ್ನೆಲ್ಲ.
ಏನಾಗ್ಬೇಕಾಯ್ತು
ಆ ಹೊಸ್ದಾಗ್ ಬಂದಿದ್ದಾನಲ್ಲ ಸಬ್ ಇನ್ಸ್ಪೆಕ್ಟರ್ ಅಶೋಕ್, ನಮ್ ಸಮಾಜಕ್ಕೆ ನಂಬಿ ನಮ್ ಹುಡುಗರ್ನೆಲ್ಲ ಹಿಡ್ಕೊಂಡು ಹೋಗಿದ್ದಾನೆ.
ಅಂದ್ರೆ ನಿನ್ ಗುಟ್ನೆಲ್ಲ ಯಾರೋ ಪೊಲೀಸ್ನವ್ರಿಗೆ ಹೇಳಿರ್ಬೇಕು.
ಅವನು ಕೋರ್ಟ್ ನಲ್ಲಿ ನಮ್ಮ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡೋಕ್ಕಿಂತ ಮುಂಚೆ ಅವನ್ ಕೈ ಬೆಚ್ಚಗ್ ಮಾಡಿ ನಮ್ಮನ್ನ ಬಿಡಿಸ್ಬೇಕು.
ಇದ್ಯಾವ ಮಹಾ ಕೆಲ್ಸ? ಒಂದ್ ಜೋಬ್ನಲ್ಲಿ ಲಕ್ಷ್ಮಿ ಇದ್ದಾಳೆ, ಇನ್ನೊಂದ್ ಜೋಬ್ನಲ್ಲಿ ಇನ್ಫ್ಲೂಯೆನ್ಸ್ ಇದೆ.
ಅದಿದೆ ಇದಿದೆ ಅಂತ ಬಾಯ್ನಲ್ಲಿ ಹೇಳಿರೋ ಸಾಲದು, ಈಗ್ಲೇ ಹೋಗಿ ಪ್ರಯತ್ನ ಪಡಿ.
ನಾನು ಹೋಗಿ ಇನ್ಸ್ಪೆಕ್ಟರ್ ನೋಡ್ತೀನಿ, ನೀನ್ ಹೋಗಿ ಇನ್ಸ್ಪೆಕ್ಟರ್ ಕೈ ಬೆಚ್ಚಗ್ ಮಾಡಿ ಅವಳು ಬಲೆಗೆ ಹಾಕೋ.
ಈಗ್ಲೇ ಹೊರಡಿ, ಆಮೇಲೆ ಮಾತಾಡೋಣ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಮ್ಮ ಹತ್ರ ಒಂದು ಐದು ನಿಮಿಷ ಮಾತಾಡ್ಬೇಕಾಯ್ತಲ್ಲ ಸರ್?
ಐದ್ ನಿಮಿಷ ಅಲ್ದಿರ ಹತ್ತು ನಿಮಿಷ ಮಾತಾಡ್ರಿ, ನಾವಿರೋದು ನಿಮ್ಮಂತರ ಸೇವೆಗೆ. ಕೊಳಿ.
ನಾನ್ ಬಂದಿರೋದು ನಿಮ್ ಸೇವೆಗೇನೆ ಸರ್. ಸಾವಿರ ಇದೆ.
ಸಾವಿರ
ಸಾಲದೆ ಹೋದ್ರೆ ಇನ್ನೊಂದ್ ಸಾವಿರ ಕೊಡ್ತೀನಿ. ನಮ್ಮ ಹುಡುಗರನ್ನ ಬಿಟ್ಬಿಡಿ, ಕೇಸ್ನ ಹಾಗೇ ಮುಚ್ಚು.
ಹ್ಮ್ ಹ್ಮ್ ನೀವು ಈ ಗ್ಯಾಂಗ್ಗೆ ಒಬ್ಬ ಆಶ್ರಿತರು.
ಆಸ್ಟಿಕ್ನೋ ಪೋಷಕ್ನೋ ಬಿಡಿ, ಸುಮ್ಮನೆ ಹಣ ತಗೊಂಡು ಅವ್ರನ್ನ ಬಿಟ್ಬಿಡಿ.
ನೋಡಿ, ಅಂಥ ದುರ್ಬುದ್ಧಿನೂ ನನ್ಗಿಲ್ಲ, ಈ ಹಣನೂ ಬೇಕಾಗಿಲ್ಲ, ತಗೊಂಡೋಗಿ.
ನೀವು ನಮಗ್ ಕೋಆಪರೇಟ್ ಮಾಡದೇ ಇದ್ರೆ ನಾವು ನಿಮ್ಗೆ ಆಪರೇಟ್ ಮಾಡ್ಬೇಕಾಗತ್ತೆ.
ಏಳ್ನೂರ ಇಪ್ಪತ್ತೈದು ಲಂಚ ಕೊಡಕ್ ಬಂದು ಅಫೆನ್ಸ್ ಮಾಡ್ತಿದ್ದಾರೆ. ತಳ್ಳು ಒಳಗಡೆ.
ಇನ್ಸ್ಪೆಕ್ಟರ್, ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ.
ಗೊತ್ತಾಗ್ಬೇಕಾದ ಅವಶ್ಯಕತೆ ಏನೂ ಇಲ್ಲ. ಏನೋ ನೋಡ್ತಾ ಇದ್ಯಾ? ತಳ್ಳು ಒಳಗಡೆ. ಓಹೋ, ನೀನು ಅವ್ರ ಜೊತೆಗೆ ಸೇರ್ಕೊಂಡು ಅಫೆನ್ಸ್ ಮಾಡ್ತಾ ಇದ್ಯಾ? ಇಬ್ಬರು ಒಳಗಡೆ ಹಾಕಿ ಬೀಗ ಹಾಕ್ತೀನಿ. ಏನ್ರಿ ಮಿಸ್ಟರ್, ಒಳಗೆ ಹೋಗ್ತಿರೋ ಹೊರಗಡೆ ಹೋಗ್ತಿರೋ?
ಹೋಗ್ತೀನಿ, ನಿಮ್ಮನ್ನು ಹೊರಗಡೆ ಹಾಕ್ತೀನಿ.
ಹೋಗ್ರಿ ಹೋಗ್ರಿ. ಲಂಚ ಕೊಡಕ್ ಬಂದಾಗಿಂತ ಸಾವಿರ ಜನ ನೋಡಾಯ್ತು. ಸಾವಿರ ಅಂತೆ, ಎರಡ್ ಸಾವಿರ ಅಂತೆ.
ತಗೊಳ್ಳಿ ಹತ್ತು ಸಾವಿರ ರೂಪಾಯಿ ಇದೆ, ಇದರಿಂದ ಒಡವೆ ಮಾಡಿಸ್ಕೊಳ್ಳಿ. ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕು.
ಎಂತ ಉಪಕಾರ?
ನಿಮ್ ಗಂಡನ್ಗೆ ಹೇಳಿ ಅವ್ರು ಹಿಡಿದಿರೋ ನಮ್ ಕಡೆ ಜನಗಳನ್ನ ಬಿಡಿಸ್ಬಿಡಿ.
ಈ ಮಾತ್ನ ನನ್ ಮುಂದೆ ಯಾಕೆ ಹೇಳ್ತಾ ಇದ್ದೀರಾ? ಅವ್ರ ಹತ್ರನೇ ಹೇಳಿ.
ಕೆಲವು ಆಫೀಸರ್ಗಳು ಹೆಂಡತಿ ಹೇಳ್ದಾಗೆ ಕೇಳ್ತಾರೆ, ತಾವು ದುಡ್ಡು ತಗೊಳ್ದೆ ಹೆಂಡತಿರ್ ಕೈಗೆ ಕೊಡಿಸ್ತಾರೆ. ಅದಕ್ಕೆ ನಿಮ್ ಕೈ ಕೊಡೋಣ ಅಂತ ಬಂದೆ.
ಸಾಕು, ನಾನ್ ಅಂಥೋಳಲ್ಲ. ಹಣಕ್ಕೆ ಕೈ ಚಾಚಿ ಡ್ಯೂಟಿಗೆ ದ್ರೋಹ ಮಾಡೋ ದುರ್ಗುಣ ಅವ್ರಿಗೂ ಇಲ್ಲ, ನನಗೂ ಇಲ್ಲ. ಅತ್ತಿಗೆ is right. You get out. Yes. Close the door. Certainly.
ಅವ್ನ ಹೆಂಡತಿ ನನ್ ಮಕ್ಕಕ್ ಮಂಗಳಾರತಿ ಎತ್ತದ್ಲು. ನಿಮ್ ಪ್ರಯತ್ನ ಏನಾಯ್ತು?
ನಿನ್ ಮುಖಕ್ಕೆ ಮಂಗಳಾರತಿ ಆಯ್ತು, ನನ್ ಮುಖಕ್ಕೆ ಬೂದಿ ಅರ್ಧ. ಈ ಶೇಡಿನ ತೀರ್ಸ್ಕೊಳ್ದೇ ಬಿಡೋದಿಲ್ಲ. ನೋಡ್ತಾ ಇರು, ನೋಡ್ತಾ ಇರು.